ಈಗ ಹದಿನೇಳು ಸೀಟ್ ಎಲೆಕ್ಷನ್ ಆಗ್ತೈತೆ, ಹದಿನೇಳಕ್ಕೆ ಹದಿನೇಳು ನಾವು ಗೆಲ್ತಾ ಇದ್ದೀವಿ. ಎಮ್ ಎಲ್ ಎದ ಅವಶ್ಯಕತೆ ಇಲ್ಲ. ಇನ್ಮೇಲೆ ಈ ಮುನ್ರಾಜೇ ನಿಮ್ ಕೆಲಸ ಮಾಡೋದು. ಈ ಯೋಜನೆ ಪುಕ್ಷಾಟಿ ಕೊಟ್ಬಿಟ್ಟು ಗೌರ್ಮೆಂಟಲ್ಲಿ ದುಡ್ಡಿಲ್ಲ. ನಿಮ್ಮ ಹುಡುಗ ಮುನ್ರಾಜು ಭಾಳಷ್ಟು ಜನ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿನಲ್ಲಿ ಸುಮಾರು ನಾಲ್ಕೈದು ಜನ ಸೀಟ್ ಕೇಳಿದ್ರು. ಅಂತಿಮವಾಗಿ ನಮ್ಮ ಎಲ್ಲ ಕುತ್ಕೊಂಡು ನಾವು ಮುಖಂಡರು ಮುನ್ರಾಜ್ ಹೆಸರನ್ನ ಫೈನಲ್ ಮಾಡಿದ್ದೀವಿ. ಅವ್ರನ್ನ ಗೆಲ್ಸೋಂಥ ಕೆಲಸ ನೀವೆಲ್ಲ ಮಾಡ್ತೀರ ಅನ್ನೋ ಆಶಾಭಾವನೆ ನನಗಿದೆ. ಮತ್ತು ಇದು ಮೊದಲು ವೇಮಗಲ್ಲು ಪಂಚಾಯತಿಗೆ ಸೇರಿತ್ತು, ಈಗ ಪಟ್ಟಣ ಪಂಚಾಯತಿಯಾಗಿ ಪರಿವರ್ತನೆ ಆಗೈತೆ. ನಾನು ಹಾಕಿದ ಸಿಮೆಂಟ್ ರೋಡೆ ಅಂತ ಕಾಣಿಸ್ತೈತೆ ಎಲ್ಲಾನು. ನಾನು ಹತ್ತು ವರ್ಷ ಮಾಡಿದ ಕೆಲಸ ಬಿಟ್ಟರೆ ಕುಡಿಯೋ ನೀರು, ಬೋರ್ವೆಲ್ ಎಲ್ಲ ನಾವು ಮಾಡಿರೋದು.
ಡೆವಲಪ್ಮೆಂಟ್ ಅಂದ್ರೆ ಕೆ ವಿ ಲೇಟ್ ಅದ.
ಆಮೇಲೆ ಈ ಐದು ವರ್ಷ ಈಗ ಬಂದಿರೋ ಎಮ್ ಎಲ್ ಎ ಯಾರೂ ಯಾವ ಊರಿಗೂ ಹೋಗ್ಲಿಲ್ಲ ಅವರು. ಮತ್ತೆ ಈ ಯೋಜನೆ ಪುಕ್ಷಾಟಿ ಕೊಟ್ಬಿಟ್ಟು ಗೌರ್ಮೆಂಟಲ್ಲಿ ದುಡ್ಡಿಲ್ಲ. ಅಂದ್ರೆ ನಿಮ್ಗೆ ಇವಾಗೆಲ್ಲ ಖುಷಿ ಆದಿದ್ದು. ಈಗ ನಾಳೆ ನಾಡಿ
ಸರ್, ಯಾಕೆ ಬೇಕು ಸರ್ ಪುಕ್ಸೇಟಿ ದುಡ್ಡು? ಇಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ, ಅವ್ರು ಕೊಟ್ರು ಅಷ್ಟೇ.
ಏನ್ ಗೊತ್ತೇನಮ್ಮ,
ಯಾರು ಬೇಕು ಹೇಳಿ? ಎರಡ್ ಸಾವಿರ ರೂಪಾಯಿ.
ಕೇಳಮ್ಮ ತಾಯಿ, ಇರು ಹೆಂಗ್ ಗೊತ್ತಾ, ನೀನ್ ಬರೇ ಇಲ್ಲಿ, ನೀನ್ ನೀನು ಇಲ್ಲಿ ನಿಂತ್ಕೋ.
ಅದು ಫುಲ್ ಆಗಿ ಕೊಟ್ಟಿಲ್ಲ ಯಾರು.
ಇತ್ತು ದಿವ್ಸಕ್ಕೆ ಒಂದು ಐವತ್ತು ರೂಪಾಯಿ ಕುಡಿತಾ ಇದ್ನು. ಈ ಸಿದ್ದರಾಮಯ್ಯ ಏನ್ ಮಾಡ್ದ, ಐವತ್ತು ರೂಪಾಯಿನ ನೂರು ರೂಪಾಯಿ ಮಾಡಿದ್ನು, ನೂರು ರೂಪಾಯಿ ಮಾಡ್ದ. ಇವರು ಕುಡಿಯಬೇಕು, ಇವ್ರು ಜ ಜನ್ಮ ಇರೋ ಗಂಟೆ ಕುಡಿಯೋದು ಬಿಡೋದಿಲ್ಲ. ಒಂದು ದಿನಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಆದರೆ ಮೂವತ್ತು ದಿನಕ್ಕೆ ಎಷ್ಟಾಯ್ತು? ಒಂದೂವರೆ ಸಾವಿರ ರೂಪಾಯಿ ಆಯ್ತು. ಇವ್ರ ಮನೆ ದುಡ್ಡು ಸಿದ್ದರಾಮಯ್ಯನ್ಗೆ ಒಂದೂವರೆ ಸಾವಿರ ಬಂತಲ್ಲ, ನಿಮ್ಮನೆ
ಸಾವಿರಾರು ಜನ ಇದ್ದಾರೆ.
ಅಲ್ಲಿ ಇಲ್ಲಿ ತೆಗೆದು ಅಲ್ಲಿ ಕೊಡೋದು.
ಎಲ್ಲ ಟ್ಯಾಕ್ಸು ಎಲ್ಲ ಯಾವುದು ಕಮ್ಮಿ ಆಗಿಲ್ಲ,
ಮನೆ ಹಾಳು ಮಾಡೋಂಥ ಕೆಲಸ ಇದೆಲ್ಲ, ಮನೆ ಹಾಳಾಗುವಂಥ ಕೆಲಸ.
ಎಲ್ಲ ಟ್ಯಾಕ್ಸು ಡಬಲ್ ಆಗಿದೆ.
ಆಮೇಲೆ ಓ ಬೇರೆ ಸ್ಟೇಟ್ಗಳಾಗ ಎರಡೂವರೆ ರೂಪಾಯಿ ಒಂದು ಯೂನಿಟ್ ಕರೆಂಟು, ಇಲ್ಲಿ ಏಳುವರೆ ರೂಪಾಯಿ, ಏಳುವರೆ ರೂಪಾಯಿ.
ಎಲ್ಲ ಬೆಲೆಗಳು ಜಾಸ್ತಿ ಆಗುತ್ತೆ. ಕರೆಂಟ್ ಬಿಲ್ಲು ಜಾಸ್ತಿ ಮಾಡಿಬಿಟ್ರು, ಪುಕ್ಷಾಟಿ ಅಂತಾರೆ, ಬಿಲ್ ಜಾಸ್ತಿ ಮಾಡಿಬಿಟ್ರು. ಅದು ಚರ್ಚೆ ಅದು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ ಈಗ. ಈಗ ಪಟ್ಟಣ ಪಂಚಾಯತಿ ಆಗಿರೋದ್ರಿಂದ ಸುತ್ತು ಕುರುಗಲ್ಲಲ್ಲಿ ಫ್ಯಾಕ್ಟ್ರಿಗಳು ಬಂದೈತಲ್ಲ, ಅದ್ರದ್ದು ಟ್ಯಾಕ್ಸ್ ಬರ್ತೈತಿ ಇವಾಗ ಕೋಟ್ಯಾಂತರ ರೂಪಾಯಿ. ಮಾಡೋ ಅವಶ್ಯಕತೆ ಇಲ್ಲ. ಇನ್ನ ಬೋರ್ವೆಲ್ ಬೇಕಾ ಪಟ್ಟಣ ಪಂಚಾಯತಿ, ನಿಮ್ಮ ಮನೆಗೆ ರೋಡ್ ಬೇಕಾ ಪಟ್ಟಣ ಪಂಚಾಯತಿ, ನಿಮ್ ಡ್ರೈನೇಜ್ ಬೇಕಾ ಪಟ್ಟಣ ಪಂಚಾಯತಿ, ನಿಮ್ಗೆ ಲೈಟ್ ಬೇಕಾ ಪಟ್ಟಣ ಪಂಚಾಯತಿ. ಎಮ್ ಎಲ್ ಎದ ಅವಶ್ಯಕತೆ ಇಲ್ಲ. ಇನ್ಮೇಲೆ ಈ ಮುನ್ರಾಜೇ ನಿಮ್ ಕೆಲಸ ಮಾಡೋದು. ನಿಮ್ಮ ಮನೆ ಮಗ ಅಂತ ತಿಳ್ಕೊಂಡು ನೀವೆಲ್ಲ ಬಿ ಜೆ ಪಿ ಕಮಲದ ಗುರ್ತು ಓಟ್ ಕೊಡ್ಬೇಕು. ಕೊಡ್ತೀರೇನಮ್ಮ?
ಆಮೇಲೆ ಈಗ ಹದಿನೇಳು ಸೀಟ್ಗೆ ಎಲೆಕ್ಷನ್ ಆಗ್ತೈತೆ, ಹದಿನೇಳಕ್ಕೆ ಹದಿನೇಳು ನಾವು ಗೆಲ್ತಾ ಇದ್ದೀವಿ. ಎರಡು ಪಕ್ಷ ಒಂದಾಗಿರೋದ್ರಿಂದ ಹದಿನೇಳಕ್ಕೆ ಹದಿನೇಳು ಗೆಲ್ತಾ ಇದ್ದೀವಿ. ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ನಾವು ಶ್ರೀನಾಥ್ ನಮ್ಮ ಮುಖಂಡರೆಲ್ಲ ಸೇರ್ಕೊಂಡು ಈ ಭಾಗದಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲ ಯುವಕರಿಗೆ ಸೀಟ್ ಕೊಟ್ಟಿದ್ದೀವಿ, ಹೆಣ್ಮಕ್ಳಿಗೆ, ಯುವಕರಿಗೆ. ಅವ್ರಿಗೆ ನಾವು ಮಾರ್ಗದರ್ಶನ ಕೊಟ್ಟು ಅದರಲ್ಲಿ ವಿಶೇಷವಾಗಿ ಈ ಒಂದು ಬುದ್ಧಿವಂತರು ಮೇಲ್ವರ್ಗದ ಸಮಾಜದವ್ರು ಇರ್ತಕ್ಕಂಥ ಈ ಗ್ರಾಮ ಇದು ಸಿಗ್ಗೇಹಳ್ಳಿ ಗ್ರಾಮ. ಅವತ್ತಿಂದ ಪಾಪ ನೀವು ನನ್ಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದೀರಾ. ನೀವೆಲ್ಲ ನಿಮಗೆಲ್ಲ ಧನ್ಯವಾದ ಹೇಳಿ ಈ ಮುನ್ರಾಜ್ನ ಗೆಲ್ಸೋದ್ರ ಮುಖೇನ ಈ ಗ್ರಾಮ ಅಭಿವೃದ್ಧಿಗೆ ಒತ್ತು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ.